ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಯಾರು ಅಂತ ಕನ್ಫ್ಯೂಸ್ ಆಗಬೇಡಿ, ಸಿಂಗಲ್ ಗೌಡ್ರು ಅಂತೇಳಿ ಎಷ್ಟು ದಿನ ಈ ಚಾನಲಲ್ಲಿ ವೀಡಿಯೋಸ್ಗಳು ನೋಡ್ತಾಯಿದ್ರಿ. ಈಗ ಸಿಂಗಲ್ ಕನ್ನಡಿಗ ಅಂತ ಚೇಂಜ್ ಆಗಿದೆ ಅಷ್ಟೇ. ಚೇಂಜ್ ಆಗೋದಕ್ಕೆ ರೀಸನ್ ಇಷ್ಟೇ, ಗೌಡ್ರು ಅಂದರೆ ಯಾರೋ ಕೆಲವೊಬ್ರಿಗಾದರೂ ಕೂಡ ಜಾತಿ ಹೆಸರಲ್ಲಿ ಇಟ್ಕೊಂಡು ವೀಡಿಯೋ ಮಾಡ್ತಿದ್ದಾನೆ ಅಂತ ಅನ್ನಿಸ್ಬಾರ್ದು ಅಂತ ಅಷ್ಟೇ. ಸೊ ಸಿಂಗಲ್ ಕನ್ನಡಿಗ ತುಂಬ ಚೆನ್ನಾಗಿ ಫೆಮಿಲಿಯರ್ ಆಗಿ ಸೌಂಡ್ ಆಗುತ್ತೆ. ಸೊ ಅದಕ್ಕೋಸ್ಕರ ಸಿಂಗಲ್ ಕನ್ನಡಿಗ ಅಂತ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಏನಪ್ಪ ಈ ಸಿಂಗಲ್ ಅಂತೆಲ್ಲ ಕೇಳಬೇಡಿ, ಅದು ನಾನು ಸಿಂಗಲ್ ಆಗಿದ್ದೀನಿ ಅಂತ ಇಟ್ಕೊಂಡಿದ್ದೀನಿ ಅಂತಲ್ಲ, ಸಿಂಗಲಾಗಿ Ride ಹೊಡಿತೀನಲ್ಲ ಅದಕ್ಕೋಸ್ಕರ ಇಟ್ಕೊಂಡಿದ್ದೀನಿ. ಏನೋ ಕವರ್ ಮಾಡ್ತಾಯಿದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ತುಂಬ ಜನ ಕೇಳ್ತಾಯಿದ್ರಿ ಯಾವಾಗ Vlogs ಮಾಡ್ತೀರಾ, ಯಾವಾಗ ಯೂಟ್ಯೂಬ್ ತುಂಬ ದಿನ ಆಗೋಯ್ತು ವೀಡಿಯೋಸ್ ನೀವು ಸ್ಟಾಪ್ ಮಾಡಿ, ಯಾವಾಗ ಮಾಡ್ತೀರಾ ಯಾವಾಗ ಮಾಡ್ತೀರಾ ಅಂತ ಕೇಳ್ತಾಯಿದ್ರಿ. ನನಗೂ ತುಂಬ ದಿನದಿಂದ ಆಸೆ ಇತ್ತು ಟ್ರಾವೆಲ್ Vlogs ಎಲ್ಲ ಮಾಡಬೇಕು ಅಂತ. ಸೊ ಅದಕ್ಕೋಸ್ಕರ ನಿಮ್ಮ ಜೊತೆ ಮಾತಾಡೋದು ತುಂಬ ಇತ್ತು, ಕನ್ನಡಿಗರ ಜೊತೆ ತುಂಬ ಮಾತಾಡೋದಿದೆ. ಇನ್ಸ್ಟಾಗ್ರಾಮಲ್ಲೆಲ್ಲ ಚಿಕ್ಕ ಚಿಕ್ಕದಾಗಿ ವೀಡಿಯೋಸ್ ಹಾಕಿದ್ರೆ ಅದು 4 ಜನಕ್ಕೂ ಸೇರಲ್ಲ. ಸೊ ಅದಕ್ಕೋಸ್ಕರ ಯೂಟ್ಯೂಬಲ್ಲಿ ಇದೊಂದು Vlogs ಥರ ವೀಡಿಯೋಸ್ ಮಾಡೋಣ ಅಂಥೇಳಿ ಇವತ್ತು ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತೇ ಸ್ಟಾರ್ಟ್ ಮಾಡೋದಕ್ಕೆ ರೀಸನ್ ಏನಂದರೆ, ಇವತ್ತು ನನ್ನ ಬರ್ತಡೇ, ಅಂದರೆ ಆಗಸ್ಟ್ 18 ನನ್ನ ಬರ್ತಡೇ. ಈ ವಿಡಿಯೋ ನಿಮಗೆ ಸ್ವಲ್ಪ ಡಿಲೇ ಆಗಿ ಬರ್ತಿರ್ಬೋದು, ಸ್ವಲ್ಪ ಎಡಿಟಿಂಗ್ ಸ್ವಲ್ಪ ಲೇಟ್ ಆಗಿರೋದ್ರಿಂದ ಡಿಲೇ ಆಗಿ ಬರ್ತಾಯಿದೆ ಅಷ್ಟೇ. ಮತ್ತು ಈ ಸಿಂಗಲ್ ಕನ್ನಡಿಗನಿಗೆ ಈ ಜರ್ನಿಲಿ ಎಷ್ಟು ಜನ ಕನ್ನಡಿಗರು ಜೊತೆಯಾಗಿ ಸಪೋರ್ಟ್ ಮಾಡ್ತೀರಾ ಅಂತ ಕಾದು ನೋಡಬೇಕು. ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ, ನೋಡೋಣ ಎಷ್ಟು ಜನ ಸಪೋರ್ಟ್ ಮಾಡ್ತೀರಾ. ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ಸಪೋರ್ಟ್ ಮಾಡಿದ್ದೀರಾ, ಒಂದು 90K followers plus ಇದ್ದೀರಾ, thank you. ನೀವೆಲ್ಲ ಇಲ್ಲೂ ಕೂಡ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊತೀನಿ. ಸುಮ್ಮ ಸುಮ್ಮನೆ ಸಪೋರ್ಟ್ ಮಾಡಿ ಅಂತ ಕೇಳೋನಲ್ಲ ನಾನು, ನಿಮಗೆಲ್ಲರಿಗೂ ಗೊತ್ತು. ನಾನು ಇನ್ಸ್ಟಾಗ್ರಾಮಲ್ಲಿ ಕೂಡ ಕೇಳೋದಿಷ್ಟೇ, ಕಂಟೆಂಟ್ ಚೆನ್ನಾಗಿದ್ದರೆ, ಕಂಟೆಂಟ್ ನಿಮ್ಗೆ ಇಷ್ಟ ಆದರೆ ಮಾತ್ರ ಸಪೋರ್ಟ್ ಮಾಡಿ. ಯಾಕೆಂದರೆ ನನ್ನ ಕಂಟೆಂಟಲ್ಲಿ ಕವನ, ಕವಿತೆಗಳು ಇವೆಲ್ಲ ಇದ್ದಿರುತ್ತೆ, ಮೋಟಿವೇಶನ್ಸ್ ಇರುತ್ತೆ. ಸೊ ಆ ಥರ ಇಷ್ಟಪಡೋರು, Vlogs ಇಷ್ಟಪಡೋರು, Moto Vlogs ಇಷ್ಟಪಡೋರು, ಈ ಥರದವರೆಲ್ಲ ನನ್ನ Subscribe ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ. ಈ ಇಂಟ್ರಡಕ್ಷನ್ಗೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ನಿಮಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ ಬಾಯ್, ಟಾಟಾ, ಟೇಕ್ ಕೇರ್.